ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀನಿವಾಸಪುರ ಪಟ್ಟಣದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ಬರಮಾಡಿಕೊಂಡು ಅಂಬೇಡ್ಕರ್ ವಿಗ್ರಹಕ್ಕೆ ಮಾಲಾರ್ಪಣೆ ಶ್ರೀನಿವಾಸಪುರ ತಾಲೂಕಿನ ಶಾಸಕರಾದ ಮಾನ್ಯ ಶ್ರೀ ಜಿಕೆ ವೆಂಕಟ ಶಿವಾರೆಡ್ಡಿ ಹಾಗೂ ತಹಸೀಲ್ದಾರರಾದ ಸುಧೀಂದ್ರ, ಇಒ ಶ್ರೀಮತಿ ಶಿವಕುಮಾರಿ, ತೋಟಗಾರಿಕೆ ಇಲಾಖೆಯ ಹಿರಿಯ ನಿರ್ದೇಶಕರು ಶ್ರೀನಿವಾಸ, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ರಾಜೇಶ್, ಸರ್ಕಲ್ ಇನ್ಸ್ಪೆಕ್ಟರ್ ಎಂಡಿ ನಾರಾಯಣಪ್ಪ, ಸಾವಿರಾರು ವಿದ್ಯಾರ್ಥಿಗಳು, ಎಲ್ಲ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ನಾಯಕರುಗಳು ಭಾಗಿಯಾಗಿದ್ದರು.
ಎಲ್ಲ ಬರ್ತಾ ಇದೆ.
ತಮ್ಮೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನ ಮುಂದಿನ ದಿವಸಗಳಲ್ಲಿ ಈ ಒಂದು ಪಾರ್ಕ್ ಅನ್ನು ಕೂಡ ಪಾರ್ಕ್ ಅನ್ನ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ ಮಾಡಿಸ್ತೇವೆ. ಮತ್ತೆ ಆ ಒಂದು ಅಂಬೇಡ್ಕರ್ ಭವನವನ್ನು ಕೂಡ ಇಷ್ಟರಲ್ಲೇ ಆ ಕಾರ್ಯಕ್ರಮವನ್ನ ಶುರು ಆ ಫಂಡು ಕೂಡ ರಿಲೀಸ್ ಆಗಿದೆ, ಅದನ್ನು ಕೂಡ ಪ್ರಾರಂಭ ಮಾಡ್ತೇವೆ ಸುಮಾರು ನಾಲ್ಕು ಎಕರೆ ವಿಸ್ತೀರ್ಣದಲ್ಲಿ ಅಂತ ತಿಳಿಸ್ತಾ ಇವತ್ತು ತಾಲೂಕಿನ ಸಮಸ್ತ ಜನತೆಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಜಾಥಾವನ್ನ ಇವಾಗ ನಮ್ಮ ಟೌನ್ ನಲ್ಲಿ ಮುಖ್ಯ ಎಂ ಜಿ ರೋಡ್ ಅಲ್ಲಿ ಪಾಸ್ ಆಗುತ್ತೆ. ತಾವೆಲ್ಲ ಕೂಡ ಸಹಕರಿಸಬೇಕು ಅಂತ ತಮ್ಮನ್ನೆಲ್ಲ ವಿನಂತಿ ವಿನಂತಿ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ. ಕೂಡ ಈ ಒಂದು ಸಂವಿಧಾನ ಜಾಥಾ ಬಹಳ ಅದ್ಭುತವಾಗಿ ಸ್ವಾಗತ ಮಾಡಿದ್ದಾರೆ. ನಮ್ಮೆಲ್ಲ ಜನತೆಯೂ ಕೂಡ ಮತ್ತು ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತೆ ಎಲ್ಲ ಸಮಾಜದ ಎಲ್ಲ ಜನತೆ ಕೂಡ ಇದಕ್ಕೆ ಅದ್ಭುತವಾದ ಸ್ವಾಗತವನ್ನ ಕೊಟ್ಟಿದ್ದಾರೆ. ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಕೂಡ, ಎಲ್ಲ ಅಧಿಕಾರಿಗಳಿಗೂ, ಬಂಧುಗಳಿಗೂ, ಜನ ಎಲ್ಲ ಜನತೆಗೂ ಕೂಡ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬೋಲೋ ಭಾರತ್ ಸಂವಿಧಾನ ಕೆ, ಬೋಲೋ ಭಾರತ್ ಸಂವಿಧಾನ ಕೆ, ಬೋಲೋ ಭಾರತ್ ಸಂವಿಧಾನ ಕೆ. ಅಂಬೇಡ್ಕರ ಹೇಳಿದ ಮಾತು.
ಎಲ್ರಿಗೂ ನಮಸ್ಕಾರ. ಇವತ್ತು
ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ.